ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ.
30ಕ್ಕೂ ಅಧಿಕ ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಾವಣಗೆರೆ ಕೆಬಿ ಬಡಾವಣೆಯಲ್ಲಿ ಶ್ರೀರಾಮ ಸೇನೆ ಪ್ರತಿಭಟನೆಯನ್ನ ನಡೆಸಿದ್ದು, ಅಮ್ಜಾದ್ ಪ್ರತಿಕೃತಿಯನ್ನು ದಹಿಸಿ ಪ್ರಮೋದ್ ಮುತಾಲಿಕ್ ತಮ್ಮ ಆಕ್ರೋಶವನ್ನು ಹೊರಹಾಕಿದಷ್ಟೇ ಅಲ್ಲದೆ ಹೀನ ಮನಸ್ಥಿತಿಯ ಅಮ್ಜಾದ್ನನ್ನ ಗಲ್ಲಿಗೇರಿಸುವಂತೆ ಒತ್ತಾಯಿಸಿದ್ದಾರೆ. ಪ್ರತಿಕೃತಿ ದಹಿಸುವ ಮೂಲಕ ಶ್ರೀರಾಮ ಸೇನೆ ಕಾರ್ಯಕರ್ತರು ಕೂಡ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಅಮ್ಜಾದ್ಗೆ ಯಾವುದೋ ಸಂಘಟನೆಯ ಬೆಂಬಲವಿರುವ ಅನುಮಾನವನ್ನ ಕೂಡ ವ್ಯಕ್ತಪಡಿಸಿದ್ದು, ಸರ್ಕಾರ ಈ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಳ್ಬೇಕು, ಈತನಿಗೆ ಕಠಿಣ ಶಿಕ್ಷೆ ಕೊಟ್ಟರೆ ಮಾತ್ರ ಮುಂದಿನ ದಿನಗಳಲ್ಲಿ ಮಹಿಳೆಯರು ಸುರಕ್ಷಿತವಾಗಿ ಇರುವುದಕ್ಕೆ ಸಾಧ್ಯ. ಜತೆಗೆ ಜಿಲ್ಲಾ ಪೊಲೀಸರ ವಿರುದ್ಧವೂ ಕೂಡ ಪ್ರಮೋದ್ ಮುತಾಲಿಕ್ ತಮ್ಮ ಆಕ್ರೋಶವನ್ನ ಹೊರಹಾಕಿದಷ್ಟೇ ಅಲ್ಲದೆ 9 ಮುಸ್ಲಿಂ ಯುವಕರು ಆರೋಪಿ ಅಮ್ಜಾದ್ಗೆ ಸಹಕಾರವನ್ನ ಕೊಟ್ಟಿದ್ದಾರೆ, ಅವರನ್ನು ಬಂಧಿಸಿ ವಿಚಾರಣೆ ಮಾಡಿ ಅಂತ ಆಗ್ರಹಿಸಿದ್ರು. ರಾಜ್ಯದ ಹೆಣ್ಣು ಮಕ್ಕಳ ಬಗ್ಗೆ ಈ ಸರ್ಕಾರಕ್ಕೆ ಕಿಂಚಿತ್ತೂ ಕಾಳಜಿ ಇಲ್ಲ. 5 ವರ್ಷದಲ್ಲಿ 21,000 ಯುವತಿಯರು ನಾಪತ್ತೆಯಾಗಿದ್ದಾರೆ. 1366 ಅಪ್ರಾಪ್ತ ಯುವತಿಯರು ಗರ್ಭಧಾರಣೆ ಆಗಿದ್ದಾರೆ. ಇದಕ್ಕೆಲ್ಲ ಸರ್ಕಾರ ಹಾಗೂ ಕೋರ್ಟ್ಗಳೇ ಕಾರಣ. ಅಮ್ಜಾದ್ ಪರ ಯಾರೂ ವಕೀಲರು ಕೇಸ್ ತೆಗೆದುಕೊಳ್ಳಬಾರದು, ಆತನನ್ನ ಗಲ್ಲಿಗೇರಿಸಬೇಕು ಅಂತ ಪ್ರಮೋದ್ ಮುತಾಲಿಕ್ ಆಗ್ರಹಿಸಿದ್ರು. ವರದಿ Nallur Mohammed Asif, AB news Kannada, Channagiri.
ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ. ಭಾರತ್ ಮಾತಾ ಕಿ ಜೈ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತ್ ಮಾತಾ ಕಿ ಜೈ. ಶ್ರೀರಾಮ್. ಗಲ್ಲಿಗೇರಿಸಿ ಈಚ ಅಮ್ದಾನನ್ನ ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ. ಜೈ ಶ್ರೀರಾಮ್.
ಆಮೇಲೆ ಸೆಕ್ಷನ್ಗಳು ನೋಡಿದೆ, ವೆರಿ ಗುಡ್ ಸೆಕ್ಷನ್.
Yes sir.
ಅವರು ಪೋಕ್ಸೋನು ಹಾಕಿದ್ದಾರೆ, ಪ್ಲಸ್ ಇನ್ನೂ ಬೇರೆ ಬೇರೆ ಸೆಕ್ಷನ್ಗಳು ಹಾಕಿದ್ದಾರೆ.
ಬಟ್ ಯಾರೂ ವಿಕ್ಟಿಮ್ ಇಲ್ಲ ಸರ್. ಬಟ್ ಅದು ನಾವೇ ಹಾಕೊಂಡಿದ್ದೀವಿ ಸರ್ ಕಂಪ್ಲೇಂಟ್ ಇದ್ದಲ್ಲಿ.
ಅದೇ ಅದೇ, ಈಗ ಅಟ್ಲೀಸ್ಟ್ ಅದು ಅಷ್ಟಾದರೂ ಆಯ್ತಲ್ಲ.
ನಮ್ಮ ASIಯಿಂದನೇ ಕಂಪ್ಲೇಂಟ್ ಮಾಡಿಸಿದ್ವಿ
ಹಾಂ ಹಾಂ. ಈಗ ಮುಂದೆ ನೋಡೋಣ, ಅವ್ರು ಯಾರ್ಯಾರು ಇದ್ದಾರೆ ಅವ್ರ ಕಡೆಯಿಂದ ಏನು ಸ್ವಲ್ಪ ಇದು ಮಾಡಿ.
ಹ್ಞೂ ಎಲ್ಲ ಮಾಹಿತಿ ತೆಗಿತೀವಿ ಸರ್. ಅದಕ್ಕೊಂದು ಟೀಮ್ ಮಾಡಿದ್ದಾರೆ ಮೇಡಮ್.
ಹಾಂ
ಆ ಟೀಮ್ ವರ್ಕ್ ಮಾಡ್ತಾ ಇದೆ.
ಹಾಂ.
ಅದೇನಿದೆ ಬಿಟ್ಟಿದ್ದಾರೆ SP.
ಯಾಕಂದರೆ ಹೆಣ್ಮಕ್ಳದು ಭಾಳ ಕಷ್ಟ ಪಾಪ, ಅವ್ರು ಹೆದರ್ತಾರೆ ತಂದೆ ತಾಯಿ ಹೆದರ್ತಾರೆ.
ಅದೇ ಅದು ವಿಚಾರ, ಸೂಕ್ಷ್ಮ ವಿಚಾರ ಇರೋದ್ರಿಂದ ಅದಕ್ಕೆ ನಮ್ಮ SP ಮೇಡಮು ಭಾಳ.
ದಾವಣಗೆರೆ ಜಿಲ್ಲೆ ಚನ್ನಗಿರಿ ನಗರದಲ್ಲಿ ನಡೆದಂಥ ಘಟನೆ ಅತ್ಯಂತ ಹೀನ ಘಟನೆ ಇದು, ನೀಚ ಘಟನೆ ಇದು, ರಾಕ್ಷಸಿ ಪ್ರವೃತ್ತಿಯ ಘಟನೆ ಇದು. ಇದನ್ನು ನಾನು ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಇಡೀ ಮಾನವ ಕುಲಕ್ಕೆ ಒಂದು ಕಲಂಕ ಇದು. ಅಮ್ಜದ್ ಅನ್ನುವಂಥ ಒಬ್ಬ ವ್ಯಕ್ತಿ ಕಳೆದ 10 ವರ್ಷದಿಂದ ನೂರಾರು ಹೆಣ್ಣು ಮಕ್ಕಳನ್ನು ಕೆಡಿಸಿದಂಥ, ಕುಲಗೆಡಿಸಿದಂಥ ಈ ವ್ಯಕ್ತಿನ ಬರೀ ಜೈಲಿಗೆ ಹಾಕಿದೆ, ಇನ್ನೇನೋ ವಾದ ವಿವಾದ ಮಾಡಿದೆ ಅಂತ ಅನ್ನೋದು ಸಾಲದು. ಇದು ಶೂಟ್ ಅಟ್ ಸೈಟ್. ಅವನು ಗುಂಡು ಹಾಕೊಳ್ಬೇಕ್ರಿ. ಅಂಥ ಕಲಂಕ, ನೀಚ ಇವತ್ತ ಆ ಮಾನಸಿಕತೆ ಇದೆಯಲ್ಲ, ಈ ಪ್ರವೃತ್ತಿ ಇದೆಯಲ್ಲ, ಇದು ಈ ಪ್ರವೃತ್ತಿಗೆ ಎಂಡ್ ಮಾಡಬೇಕು ಅಂತಂದ್ರೆ ಕೋರ್ಟು ಕಚೇರಿ ಅಲ್ಲ, ಪೊಲೀಸರು ಇಮ್ಮಿಡಿಯೇಟ್ ಅವನನ್ನು ಶೂಟ್ ಮಾಡಬೇಕು ಅವನಿಗೆ. ಯಾಕಂದ್ರೆ ಇದು ಇಡೀ ಸಮಾಜಕ್ಕೆ, ದೇಶಕ್ಕೆ ಅವಮಾನಕರವಾದಂಥ ಸಂಗತಿ ಇದು. ಸೊ ನಾನು ಈ ಸಂಬಂಧಪಟ್ಟಾಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ಕೋರ್ಟ್ ಆಗಲಿ ಗಂಭೀರವಾಗಿ ತಗೊಳ್ಬೇಕು. ತಗೊಳ್ತಾ ಇಲ್ಲ. ಕೋರ್ಟ್ ಸಿಸ್ಟಮ್ ಬಹಳ ಡಿಲೇ ಇದೆ. ನಾ ಹೇಳೋದು 3 ತಿಂಗಳೊಳಗೆ ಬಗೆಹರಿಸಿ ಅದನ್ನು. ಸರ್ಕಾರನ ನಾನು ಒತ್ತಾಯ ಮಾಡ್ತಾ ಇದ್ದೀನಿ, ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ, ಫಾಸ್ಟ್ ಟ್ರ್ಯಾಕ್ ಮೂಲಕ ಇಮ್ಮಿಡಿಯೇಟ್ 3 ತಿಂಗಳೊಳಗೆ ಮುಗಿಸಿ ಅವನಿಗೆ ಗಲ್ಲು ಶಿಕ್ಷೆ ಕೊಡಬೇಕು. ನೀವು ಗಲ್ಲು ಶಿಕ್ಷೆ ಕೊಡದೆ ಅವನಿಗೇನಾದರೂ ಜೀವಾವಧಿ, ಅವನಿಗೇನಾದರೂ ಹೊರಗಡೆ ಬಿಟ್ಟರೆ ಹಿಂದೂ ಸಮಾಜ ಕಲ್ಲೆಸೆದು ಕೊಂದು ಹಾಕ್ತೀವಿ ಅಂತ ಅನ್ನುವಂಥದ್ದು ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇಂಥ ಕಲಂಕ ತಂದಂಥ ವ್ಯಕ್ತಿಯನ್ನ ಇನ್ನಿ ಕೋರ್ಟು ಕಚೇರಿ ಅದು ಅನ್ನುವಂಥದ್ದು ದಯಾ ಮಾಯಾ ಇನ್ಯಾವುದೋ ಇದರಿಂದ ನಾನು ಬಿಟ್ಟೆ ಮಾಡಿದೆ ಅನ್ನುವಂಥದ್ದು ಮಾಡಕ್ಕೆ ಹೋಗಬೇಡಿ. ನಿಮ್ಮ ಹೆಣ್ಮಕ್ಳು ಮನೆಯಲ್ಲಿ ನಿಮ್ಮ ಹೆಣ್ಣುಮಕ್ಕಳು ಇದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ನವರೇ, ಕೋರ್ಟ್ನವರೇ, ಜಡ್ಜ್ನವರೇ, ನಿಮ್ಮ ಮನೆಯಲ್ಲೂ ಹೆಣ್ಮಕ್ಳಿದ್ದಾರೆ. ಸೊ ಇದೇ ಮಾದರಿಯಲ್ಲಿ ನೀವು ಮೆಡಿಕಲ್ ಶಾಪಿಗೆ ಹೋಗ್ಬೇಕಾಗತ್ತೆ, ಅಮ್ಜದ್ಗಳಿದ್ದಾರೆ. ಸೊ ಅದನ್ನು ಗಮನಿಸಿ ಈ ಜಡ್ಜ್ಮೆಂಟ್ ಕೂಡಲೇ ಆಗೋ ಹಾಗೆ, ಮಾದರಿ ಆಗೋ ಹಾಗೆ ಮಾಡಬೇಕು ಅಂತನ್ನುವಂಥದ್ದು ಇದು ಒಂದು. ಇನ್ನು ಎರಡನೇದು, ಚನ್ನಗಿರಿಯಿಂದ ಅವನನ್ನು ಬಚಾವ್ ಮಾಡೋ ಸಲುವಾಗಿ 9 ಜನ ಅವನನ್ನು ಫಾಲೋ ಮಾಡಿ ಪ್ರಯತ್ನ ಮಾಡಿದ್ದಾರೆ. ಅದು ಪೊಲೀಸ್ ಡಿಪಾರ್ಟ್ಮೆಂಟ್ ನಾನು ಅಭಿನಂದನೆ ಹೇಳ್ತೇನೆ, ಬಹಳ ವ್ಯವಸ್ಥಿತವಾಗಿ ಅವನನ್ನು ಪರಾರಿ ಆಗೋದ್ರೊಳಗೆ ಅರೆಸ್ಟ್ ಮಾಡಿದ್ದಾರೆ. ಆದರೆ 9 ಜನರು ಬಚಾವ್ ಮಾಡೋದು ಏನರ್ಥ? ಹಾಗಾದರೆ ಯಾರನ್ನ ಬಚಾವ್ ಮಾಡ್ತಾ ಇದ್ರಿ ನೀವು? ಯಾಕೆ ಬಚಾವ್ ಮಾಡ್ತಾ ಇದ್ದೀರಿ?